Hi everyone, welcome to my cooking blog. ಇವತ್ತು ಸ್ವೀಟ್ ಕಾರ್ನ್ದು ಒಂದು ಹಬೆ ಕಡುಬನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ನಾನಿಲ್ಲಿ 2 ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ, ಒಂದು ಟೊಮೊಟೊವನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಮತ್ತು ದಪ್ಪ ಮೆಣಸಿನ್ಕಾಯಿ ಮತ್ತು ಕ್ಯಾರೆಟ್ ಮತ್ತು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಕಾಯಿ ತುರಿಯನ್ನು ಸಹ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಬನ್ನಿ, ಇಲ್ಲಿ ಬೇಬಿ ಕಾರ್ನ್ ಏನಿರುತ್ತೆ, ಸಾರಿ ಸ್ವೀಟ್ ಕಾರ್ನ್ ಏನಿರುತ್ತೆ ಅದನ್ನು ಫಸ್ಟು ಸುಲ್ಕೊಬೇಕಾಗುತ್ತೆ. ಸುಲ್ಕೊಂಬಿಟ್ಟು ಅದನ್ನು ನೀಟಾಗಿ ಬಿಡಿಸ್ಕೊಬೇಕು. ಸ್ವೀಟ್ ಕಾರ್ನ್ ಒಂದು ಸ್ವಲ್ಪ ಇದು ಬಲ್ತಿದೆ ನೋಡಿ, ಎಳೆದಿರುತ್ತೆ ನೋಡಿ, ಅದನ್ನು ಸಹ ತೊಗೊಬೋದು. ಯಾವುದಾದ್ರೂ ಸಹ ಚೆನ್ನಾಗಾಗುತ್ತೆ, ಯಾಕೆಂದರೆ ಹಬೆಲಿ ಬೇಯಿಸ್ತೀವಿ ಅಲ್ವಾ, ಎಳೆದಿದ್ರೆ ಇನ್ನೂ ಸಹ ತುಂಬ ಚೆನ್ನಾಗಾಗುತ್ತೆ, ಬೇಗ ಬೆಂದೋಗ್ಬಿಡುತ್ತೆ. ಈ ಥರ ಒಂದು ಸ್ವಲ್ಪ ಬಲ್ತಿದ್ರೆ ಒಂದು ಸ್ವಲ್ಪ ಟೈಮ್ ತೊಗೊಳುತ್ತೆ ಅಷ್ಟೇ, ಒಂದು 5-6 ನಿಮಿಷ ಬೇಯಿಸ್ಕೋಬೇಕಾಗುತ್ತೆ. ಎಳೆದಿದ್ರೆ ಒಂದು 2-3 ನಿಮಿಷ ಬೇಯಿಸ್ಕೊಂಡ್ರೆ ಹಬೆನಲ್ಲಿ ಸಾಕಾಗೋಗುತ್ತೆ. ಇದನ್ನು ನಾನೊಂದು 8 ನಿಮಿಷ ಕುಕ್ ಮಾಡ್ಕೊಂಡಿದ್ದೀನಿ. ಎಳೆದಾದರೆ ಒಂದು 4 ನಿಮಿಷ ಆ ಥರ ಕುಕ್ ಮಾಡ್ಕೋಬೇಕಾಗುತ್ತೆ. ಈಗ ನೋಡಿ, ಇದನ್ನು ನೀಟಾಗಿ ಬಿಡಿಸ್ಕೊಬೇಕು. ನಾನು ಇದನ್ನು ನೀಟಾಗಿ ಒಂದು 10 ನಿಮಿಷ ಬಿಡಿಸ್ಕೊಂಡಿದ್ದೀನಿ ನೀಟಾಗಿ. ಇಲ್ಲಾಂದರೆ ಚಾಕುವಿನಿಂದ ಸಹ ಉದ್ದದಾಗಿ ಹಿಂಗೆ ಸೀಳ್ಕೊಂಡ್ರೆ ಬರುತ್ತೆ, ಅಂದರೆ ಒಂದು ಸ್ವಲ್ಪ ವೇಸ್ಟ್ ಆಗುತ್ತೆ ಅಷ್ಟೇ ಚಾಕುವಿನಿಂದ. ಯಾರಿಗೆ ಟೈಮ್ ಇರಲ್ಲ ಅವರೊಂಚೂರು ಈ ಥರ ಉದ್ದಗೆ ಚಾಕುವಿನಿಂದ ಸೀಳ್ಕೊಂಡ್ಬಿಟ್ರೆ ಅದು ಬಂದ್ಬಿಡುತ್ತೆ ನೀಟಾಗಿ. ಇಲ್ಲಾಂದರೆ ಕೈನಿಂದ ಟೈಮ್ ಇದ್ದರೆ ನೀಟಾಗಿ ಕುತ್ಕೊಂಡು ಅದನ್ನು ಬಿಡಿಸ್ಕೊಂಡ್ರೆ ಆಯಿತು ಅಷ್ಟೇ. ನಾನಿಲ್ಲಿ ಬಿಡಿಸ್ಕೊಂಡಿದ್ದೀನಿ ನೋಡಿ, ಅದು ಒಂದು ಬೌಲಷ್ಟು ಸಿಕ್ಕಿದೆ ಒಂದರಲ್ಲಿ. ನಾನು ಒಂದರಲ್ಲೇ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಒಂದು 2 ಸ್ವೀಟ್ ಕಾರ್ನ್ನ ತೊಗೊಳ್ಳಿ. ನಾನಿಲ್ಲಿ ಇಬ್ಬರಿಗೆ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ, ಅದರಿಂದ ಒಂದರಲ್ಲಿ ಮಾತ್ರ ಮಾಡ್ಕೊಳ್ತಾ ಇದ್ದೀನಿ. ಅನಂತರ ನಾನಿಲ್ಲೇನು ಸ್ವೀಟ್ ಕಾರ್ನ ಅದನ್ನು ಬಿಡಿಸಿಟ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಸೇರಿಸ್ಕೊಂಡು ತರ್ತರಿಯಾಗಿ ರುಬ್ಕೋತೀನಿ. ಹಾಗೇ ರುಬ್ಲಿಕ್ಕೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ, ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ಳಿ, ಆವಾಗ ತರ್ತರಿಯಾಗಿ ನೀಟಾಗಿ ರುಬ್ಕೊಂಡ್ಬಿಡುತ್ತೆ ಈಸಿ, ಬೇಗ ಕ್ವಿಕ್ಕಾಗಿ. ಮತ್ತು ತುಂಬ ನುಣ್ಣಗೂ ಪೇಸ್ಟ್ ಮಾಡ್ಕೊಳ್ಬಾರ್ದು, ಹಬೆ ಕಡುಬಲ್ವ ಇದು, ಅಷ್ಟು ಚೆನ್ನಾಗಾಗಲ್ಲ. ತರ್ತರಿಯಾಗಿ ರುಬ್ಕೊಂಡ್ರೆ ಚೆನ್ನಾಗಾಗುತ್ತೆ. ನೋಡಿ, ನಾನಿಲ್ಲಿ ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಈಗ ಇದಕ್ಕೆ ಅದೆಲ್ಲ ಮಿಕ್ಸ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಟೇಸ್ಟಿಗೆ ಅಂತ ಈರುಳ್ಳಿ ಮತ್ತು ತೆಂಗಿನಕಾಯಿ ತುರಿನ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಒಂದೆರಡು ರೌಂಡ್ ತರ್ತರಿಯಾಗಿ ರುಬ್ಕೋತೀನಿ ಅಷ್ಟೇ. ಟೇಸ್ಟಿಗೆ ಅಂತ ಈ ಥರ ಮಾಡ್ಕೋತಾ ಇದ್ದೀನಿ. ಏನು ಈ ಥರ ಏನು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹಬೆ ಕಡುಬು ಬೇಯಿಸ್ಕೊಂಡ್ರು ಸಹ ತುಂಬ ಚೆನ್ನಾಗಾಗುತ್ತೆ. ನಂತರ ಅದೇನು ನಾನು ರುಬ್ಕೊಂಡಿದ್ದೆ ನೋಡಿ ಸ್ವೀಟ್ ಕಾರ್ನ್, ಅದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಈಗ ಅದಕ್ಕೆ ನಾವು ಏನೇನು ಕಟ್ ಮಾಡಿ ಇಟ್ಕೊಂಡಿದ್ವು ಎಲ್ಲವನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಏನು ಕಟ್ ಮಾಡ್ಕೊಂಡಿರ್ತೀವಿ ನೋಡಿ, ತುಂಬ ನುಣ್ಣು ಸಣ್ಣದಾಗಿ ಏನು ಕಟ್ ಮಾಡ್ಕೋಬೇಕು ಅಂತ ಏನಿಲ್ಲ, ಹಬೆ ಕಡುಬಲ್ವ ಇದು, ಬೆಂದೋಗ್ಬಿಡುತ್ತೆ. ಮೀಡಿಯಮ್ ಆಗಿ ಅಂದರೆ ಒಂದು ಸ್ವಲ್ಪ ಸಣ್ಣದಾಗಿ ಹೆಚ್ಕೊಂಡ್ರೆ ಸಾಕು. ಮತ್ತು ತೆಂಗಿನಕಾಯಿ ತುರಿಯನ್ನು ತುರಿದ್ಬಿಟ್ಟು ಹಾಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನಾನಿಲ್ಲಿ ಒಂದು ಟೊಮೊಟೊವನ್ನು ಸಹ ಯೂಸ್ ಮಾಡ್ಕೊಂಡಿದ್ದೀನಿ, ಆಪ್ಷನಲ್ ಅದು, ಬೇಕಿದ್ದರೆ ಹಾಕೊಳ್ಳಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ದಪ್ಪ ಮೆಣಸಿನ್ಕಾಯಿ, ಕ್ಯಾರೆಟು, ಯಾವುದೇ ತರಕಾರಿ ಬೇಕಿದ್ದರೂ ಹಾಕ್ಕೊಳ್ಬೋದು. ಇದಕ್ಕೆ ಬೀನ್ಸ್ ಸಹ ಹಾಕ್ಕೊಳ್ಬೋದು, ಮತ್ತು ಬಟಾಣಿ ಇದ್ದರೆ ಬಟಾಣಿನ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಾಗುತ್ತೆ.
ನೋಡಿ, ಈಗ ನಾನು ಅದೇನು ತರಕಾರಿಗಳನ್ನ ಕಟ್ ಮಾಡ್ಕೊಂಡಿದ್ದೆ, ಅದಕ್ಕೆ ಸ್ವೀಟ್ ಕಾರ್ನ್ ಏನು ರುಬ್ಕೊಂಡಿದ್ದೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ಬೈಂಡಿಂಗ್ಗೆ ಅಂತ ಒಂದು 2ರಿಂದ 3 ಸ್ಪೂನಷ್ಟು ರವೆಯನ್ನು ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಮೀಡಿಯಮ್ ಉಪ್ಪಿಟ್ಟು ರವೆಯನ್ನೇ ಸೇರಿಸ್ಕೊತಾ ಇದ್ದೀನಿ. ಚಿರೋಟಿ ರವೆ ಇದ್ರೂ ಸಹ ಸೇರಿಸ್ಕೊಬೋದು. ಯಾವುದೇ ರವೆಯನ್ನಾದರೂ ಸೇರಿಸ್ಕೊಳ್ಳಿ, ಚೆನ್ನಾಗಿ ಬೇಯುತ್ತೆ. ಬನ್ಸಿ ರವೆ ಇದ್ದರೆ ಬನ್ಸಿ ರವೆನೂ ತುಂಬ ಚೆನ್ನಾಗಾಗುತ್ತೆ, ಅದನ್ನಾದರೂ ಸೇರಿಸ್ಕೊಳ್ಳಿ. ಮತ್ತು 1 ಸ್ಪೂನಷ್ಟು ಮಾತ್ರ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಅಕ್ಕಿ ಹಿಟ್ಟು ಆಪ್ಷನಲ್ಲು, ಏಕೆಂದರೆ ರವೆನಲ್ಲೇ ತುಂಬ ಚೆನ್ನಾಗಿ ಬರುತ್ತೆ ಕಡುಬು. ಮತ್ತು ಒಂದು ಕಾಲು ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಇದು ಉಪ್ಪು ಜಾಸ್ತಿ ಹಿಡಿಯಲ್ಲ, ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆಯನ್ನು ಸಹ ಹಾಕ್ಕೊಂಡಿದ್ದೀನಿ. ಮತ್ತು 2 ಹಸಿಮೆಣಸಿನ್ಕಾಯನ್ನು ಸಣ್ಣದಾಗಿ ಹೆಚ್ಚಿ ಸೇರಿಸ್ಕೊಂಡಿದ್ದೀನಿ. ಏಕೆಂದರೆ ಸ್ವೀಟ್ ಕಾರ್ನ್ ಸ್ವಲ್ಪ ಸ್ವೀಟ್ ಇರುತ್ತೆ ಅಲ್ವಾ, ಮತ್ತು ದಪ್ಪ ಮೆಣಸಿನ್ಕಾಯು ಏನಷ್ಟು ಖಾರ ಇರಲ್ಲ, ಅದರಿಂದ ಖಾರಕ್ಕೆ ಇಲ್ಲಿ 2 ಹಸಿಮೆಣಸಿನ್ಕಾಯಿನ ಸಣ್ಣದಾಗಿ ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಉಂಡೆನಾದರೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಈ ಥರ ಉಂಡೆ ಮಾಡಿಕೊಂಡು ಈ ರೀತಿನಾದರೂ ಪ್ರೆಸ್ ಮಾಡ್ಕೊಳ್ಬೋದು. ಯಾರು ಗೆಸ್ಟ್ ಬರ್ತಾರೆ ಅಂದರೆ ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ. ನಾನು ನಮ್ಮ ಮನೆಯಲ್ಲಿ ನಾನು ಮತ್ತು ನನ್ನ ಮಗನಿಗೆ ಮಾತ್ರ ಇಬ್ಬರಿಗೆ ಮಾತ್ರ ಮಾಡ್ಕೊಂಡಿದ್ದಿದ್ದು, ಅದರಿಂದ ಅದೆಲ್ಲ ತುಂಬ ಟೈಮ್ ತೊಗೊಳುತ್ತೆ ಚಿಕ್ಕ ಚಿಕ್ಕ ಉಂಡೆ ಮಾಡೋದು. ಅದರಿಂದ ನಾನು ಈ ಥರ ದಪ್ಪ ದಪ್ಪದಾಗಿ ಕಟ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಈ ಥರ ಮಾಡಿಕೊಂಡ್ರು ಓಕೆ, ಏನು ತೊಂದರೆ ಇಲ್ಲ, ಬೇಯುತ್ತೆ. ಯಾರಾದರೂ ಗೆಸ್ಟ್ ಎಲ್ಲ ಪಾರ್ಟಿಗೆಲ್ಲ ಈ ಥರ ಏನಾದರೂ ಮಾಡ್ಕೋತೀವಿ ಅಂದಾಗ ಸ್ವಲ್ಪ ಚಿಕ್ಕ ಸೈಜಲ್ಲಿ ಮಾಡ್ಕೊಳ್ಳಿ, ಅದು ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅಷ್ಟೇ. ಈ ಥರನೂ ಅಷ್ಟೇ, ಈ ಕಡುಬಿನ ಶೇಪಲ್ಲಿ ಇಲ್ಲಾಂದರೆ ರೌಂಡಿಗೆ ಕಟ್ಕೊಂಡು ಒಂದು ಸ್ವಲ್ಪ ಪ್ರೆಸ್ ಮಾಡ್ತೀವಿ ಅಲ್ವಾ, ಆ ಥರ ಮಾಡ್ಕೊಂಡ್ರೂ ಸಹ ತುಂಬ ಚೆನ್ನಾಗಾಗುತ್ತೆ. ಇಲ್ಲಾಂದರೆ ಈ ಥರ ಮಾಡ್ಕೊಂಡ್ರೂ ಆಯಿತು, ಇದು ಬೇಗ ಆಗುತ್ತೆ, ಈಸಿ ಆಗುತ್ತೆ ಅಂತ. ಮತ್ತು ಇದು ಈ ಥರ ಮಾಡ್ಕೊಂಡಾಗ ಒಂದೇ ಕೈಯಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಆ ಕಡುಬಿನ ಥರ ಕಟ್ಕೊಳ್ಳೋಕೆ ಹೋಗ್ತೀವಿ ಅಂದರೆ ಪ್ರೆಸ್ ಮಾಡಿಲ್ಲ, ಎರಡು ಕೈಯೂ ಯೂಸ್ ಮಾಡಬೇಕಾಗುತ್ತೆ. ಅದರಿಂದ ನಾನು ಒಂದೇ ಕೈಯಲ್ಲಿ ಈ ಥರ ಫಾಸ್ಟಾಗಿ ಕ್ವಿಕ್ಕಾಗಿ ಕಟ್ಕೋತಾ ಇದ್ದೀನಿ. ನೀವು ಯಾವ ಶೇಪಲ್ಲಾದರೂ ಕಟ್ಕೊಳ್ಳಿ, ಯಾವ ಶೇಪಲ್ಲಿ ಕಟ್ಕೊಂಡ್ರೂ ಟೇಸ್ಟ್ ಮಾತ್ರ ಒಂದೇ ರೀತಿ ಇರುತ್ತೆ. ನೋಡಿ, ನಾನು ಒಂದರಲ್ಲೇ ಮಾಡ್ಕೊಳ್ತಾ ಇರೋದ್ರಿಂದ ಇಬ್ಬರಿಗೆ ಸಾಕಾಗುತ್ತೆ ಇದು ಅಷ್ಟೇ. ಒಂದು 8ರಿಂದ 9 ಆಗುತ್ತೆ ಅನಿಸುತ್ತೆ. ನೋಡಿ, ಈಗೆಲ್ಲ ಕಟ್ಕೊಂಡಾಯಿತು. ನೋಡಿ, 11 ಆಗಿದೆ. ಈ ಥರ ಕಟ್ಕೊಂಡ್ರೆ, ಚಿಕ್ಕ ಸೈಜಲ್ಲಿ ಕಟ್ಕೊಂಡ್ರೆ ಇನ್ನೂ ತುಂಬ ಆಗುತ್ತೆ ಇದು. ನಾನು ಒಂದು ಸ್ವಲ್ಪ ದೊಡ್ಡದಾಗಿ ಕಟ್ಕೊಂಡಿದ್ದೀನಿ, ಒಂದು 11 ಆಗಿದೆ. ಅಂದರೆ ಒಂದು ಸ್ವೀಟ್ ಕಾರ್ನಲ್ಲಿ ಇಷ್ಟು ಆಗುತ್ತೆ. ಅಂದರೆ ನಾವು ಯಾವ ರೀತಿ ತರಕಾರಿನೂ ಕ್ವಾಂಟಿಟಿ ಹಾಕ್ಕೊಂಡಿದ್ದೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನೋಡಿ, ಎಲ್ಲ ಕಟ್ಕೊಂಡಾಯ್ತಲ್ವ. ಈಗ ಇದನ್ನು ಹಬೆಯಲ್ಲಿ, ಇದು ವೆಯ್ಟ್ ಲಾಸ್ ಮಾಡೋರಿಗೆ ಈ ಥರ ಮಾಡ್ಕೊಬೋದು. ಇಲ್ಲ ಅಂದರೆ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋತೀವಿ ಅಂದರೆ ಅದು ಸಹ ತುಂಬ ಚೆನ್ನಾಗಾಗುತ್ತೆ. ನಾನಿವತ್ತು ಹಬೆಯಲ್ಲಿ ಬೇಯಿಸ್ಕೊಳ್ಳೋಣ ಅಂತ ಬೇಯಿಸ್ಕೊತಾ ಇದ್ದೀನಿ. ಇಡ್ಲಿ ಪಾತ್ರೆ ಏನು ಇಟ್ಕೊಂಡಿದ್ದೆ ನೋಡಿ, ಅದಕ್ಕೆ ಒಂದು ಪ್ಲೇಟ್ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಸುಮ್ಮನೆ ಹಾಗೆ ಸುಮ್ಮನೆ ಲೈಟಾಗಿ ಎಣ್ಣೆಯನ್ನು ಸರ್ವ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕಬೇಕು ಅಂತ ಏನಿಲ್ಲ, ಅದೇನು ಅಂಟ್ಕೊಳ್ಳೋದಿಲ್ಲ. ಯಾಕೆಂದರೆ ಆವಿ ಇರುತ್ತೆ ನೋಡಿ, ನೀರಿನಂಶ ಇದ್ದೇ ಇರುತ್ತೆ ಅಲ್ವಾ, ಅದರಿಂದ ಅದೇನು ಅಂಟ್ಕೊಳ್ಳೋದಿಲ್ಲ. ನಾನು ಲೈಟಾಗಿ ಎಣ್ಣೆನ ಸರ್ವ್ಕೊಂಡಿದ್ದೀನಿ. ಎಣ್ಣೆ ಸರ್ವ್ಬಿಟ್ಟು ಇಟ್ಕೊಳ್ಳಿ, ಅದೇನು ಅಂದರೆ ಅಂಟುತ್ತೋ ಇಲ್ವೋ ಅನ್ನೋದಿರುತ್ತೆ ಅಲ್ವಾ, ಅದರಿಂದ ಅಷ್ಟೇ. ಈಗ ನೋಡಿ, ನಾನು ಎಲ್ಲವನ್ನು ಇಟ್ಕೊಂಡ್ಬಿಟ್ಟು ಅದನ್ನು ಮುಚ್ಚಿಬಿಟ್ಟು ಒಂದು 7ರಿಂದ 8 ನಿಮಿಷ ಬೇಯಿಸ್ಕೊಂಡಿದ್ದೀನಿ ಅಷ್ಟೇ. ತುಂಬ ಹೊತ್ತೇನು ಬೇಯಿಸಬೇಕು ಅಂತ ಏನಿಲ್ಲ, ಇದನ್ನು ಜೋರೂರಿನಲ್ಲೇ ಒಂದು 8 ನಿಮಿಷ ಬೇಯಿಸ್ಕೊಂಡಿದ್ದೀನಿ.
ನೋಡಿ, ಈಗ ಇದನ್ನು ಮುಚ್ಚಿಬಿಟ್ಟು ಮತ್ತು ಒಂದು ಸ್ವಲ್ಪ ಏನಾದರೂ ಅದು ಸ್ವೀಟ್ ಕಾರ್ನ್ ಏನಾದರೂ ಬಲ್ತಿಲ್ಲ ಅಂದರೆ ಒಂದು 5 ನಿಮಿಷ ಬೇಯಿಸ್ಕೊಂಬಿಡಿ ಸಾಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಅಂತ, ಕಲರೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ನಾನು ಅದನ್ನು ಮತ್ತೆ ಮುಚ್ಚಿಬಿಟ್ಟು ಈಗ ಸ್ಟವ್ ಆಫ್ ಮಾಡಿದ್ದೀನಿ ನಾನು. ಈಗ ನಿಮಗೆ ತೆಗೆದು ತೋರಿಸ್ದೆ ಅಷ್ಟೇ. ಈಗ ಸ್ಟವ್ ಆಫ್ ಮಾಡಿದ ತಕ್ಷಣ ಅದು ಹಾಗೆ ಬಿಟ್ಟರೆ ಒಂದು ಅದೇನು ಹಬೆ ಇರುತ್ತೆ ನೋಡಿ, ಅದರಲ್ಲಿ ತುಂಬ ಅರಳ್ದಂಗೆ ಅದು ತುಂಬ ಚೆನ್ನಾಗಾಗುತ್ತೆ. ರವೆ ಎಲ್ಲ ಹಾಕಿರ್ತೀವಲ್ಲ ಅದು. ನಾನು ಮತ್ತೆ ಮುಚ್ಚಿಬಿಟ್ಟು ಒಂದು 2 ನಿಮಿಷ ಹಾಗೆ ಬಿಟ್ಟಿದ್ದೀನಿ. ನೋಡಿ, ಈಗ ಒಂದು 2 ನಿಮಿಷ ಆದಮೇಲೆ ಅದೇನು ತಣ್ಣಗೇನಾಗಿಲ್ಲ, 2 ನಿಮಿಷ ಆದಮೇಲೆ ಮತ್ತೆ ತೆಗೆದ್ಬಿಟ್ಟು ತೋರಿಸ್ತಾ ಇದ್ದೀನಿ. ಮತ್ತು ಇದು ಬಿಸಿ ಇದ್ದಾಗಲೇ ತಿಂದರೆ ತುಂಬ ಚೆನ್ನಾಗಿರುತ್ತೆ, ತಣ್ಣಗಾದರೆ ಅಷ್ಟು ಚೆನ್ನಾಗಾಗಲ್ಲ. ಬಿಸಿ ಇದ್ದಾಗಲೇ ಸರ್ವ್ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ಇದನ್ನು ಈ ಥರ ಹಬೆನಲ್ಲಾದರೂ ಬೇಯಿಸ್ಕೊಳ್ಳಿ, ಇಲ್ಲಾಂದರೆ ವಡೆ ರೀತಿ ಮಾಡಿಕೊಂಡು ಡೀಪ್ ಫ್ರೈ ಮಾಡಿಕೊಂಡ್ರು ಸಹ ಚೆನ್ನಾಗಾಗುತ್ತೆ. ಆಗ ಟೊಮೊಟೊ ಹಾಕ್ಕೊಳ್ಬೇಡಿ ಅಷ್ಟೇ. ಈ ಥರ ಮಾಡ್ಕೊಂಡಾಗ ಟೊಮೊಟೊ ಆಪ್ಷನಲ್ಲ, ಈ ಥರ ಮಾಡ್ಕೊಂಡಾಗಲೂ ಟೊಮೊಟೊ ಏನು ಹಾಕ್ಕೊಬೇಕು ಅಂತ ಏನಿಲ್ಲ. ಟೊಮೊಟೊ ಹಾಕಿದ್ರೂ ಚೆನ್ನಾಗಾಗುತ್ತೆ, ಟೊಮೊಟೊ ಹಾಕದೇ ಇದ್ರೂ ಸಹ ಚೆನ್ನಾಗಿರುತ್ತೆ. ನೋಡಿ, ಸರ್ವ್ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಾಗುತ್ತೆ. ಮತ್ತು ಯಾರು ವೆಯ್ಟ್ ಲಾಸ್ ಮಾಡ್ತಾ ಇರ್ತೀರ ನೋಡಿ, ಅವ್ರಿಗಂತೂ ಪರ್ಫೆಕ್ಟ್ ರೆಸಿಪಿ ಇದು. ವೆಯ್ಟ್ ಲಾಸ್ ಮಾಡೋರ್ಗಂತೂ ಏನೂ ಎಣ್ಣೆ ಅಷ್ಟೇನು ಯೂಸ್ ಮಾಡಿಲ್ಲ ಅಲ್ವಾ ಇದಕ್ಕೆ. ಮತ್ತು ಯಾವುದೇ ಮಸಾಲ ಪದಾರ್ಥಗಳನ್ನೂ ಸಹ ಹಾಕಿಲ್ಲ, ಬರೀ ವೆಜಿಟೇಬಲ್ಸ್ ಇದೆ, ಬೇಬಿ ಕಾರ್ನ್ ಇದೆ, ಸ್ವೀಟ್ ಕಾರ್ನ್ ಇದೆ, ಮತ್ತು ಒಂದು 2-3 ಸ್ಪೂನಷ್ಟು ರವೆ ಮತ್ತು 1 ಸ್ಪೂನಷ್ಟು ಅಕ್ಕಿ ಹಿಟ್ಟು ಮಾತ್ರ ಹಾಕ್ಕೊಂಡಿದ್ದೀವಿ. ಅದರಿಂದ ಯಾವುದೇ ರೀತಿಯಾದಂತಹ ಒಂದು ದಪ್ಪ ಆಗುವಂತಹ ಯಾವುದೇ ಪದಾರ್ಥಗಳು ಇದರಲ್ಲಿ ಇಲ್ಲದೆ ಇರೋದ್ರಿಂದ, ಮತ್ತು ಇದೇನು ಸ್ವೀಟ್ ಕಾರ್ನ್ ಇದೆ ಅದು ಸಹ ಹೆಲ್ತಿಗೆ ತುಂಬ ಒಳ್ಳೇದಲ್ವ ವೆಯ್ಟ್ ಲಾಸ್ ಮಾಡೋರಿಗೆಲ್ಲ. ಅದರಿಂದ ಅವ್ರಿಗೆ ತುಂಬ ಚೆನ್ನಾಗಾಗುತ್ತೆ. ವೆಯ್ಟ್ ಲಾಸ್ ಮಾಡೋರು ಖಂಡಿತ ಟ್ರೈ ಮಾಡಿ ಇದನ್ನು, ತುಂಬ ಇಷ್ಟ ಆಗುತ್ತೆ ನಿಮಗೆ. ಮತ್ತು ನಾನಿಲ್ಲಿ ಇದನ್ನು ಮೊಸರು ಮತ್ತು ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪಿನ ರಾಯ್ತವನ್ನು ಮಾಡಿಕೊಂಡು ಅದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡು ಅದ್ರ ಜೊತೆ ನಾನು ಸರ್ವ್ ಮಾಡ್ಕೊಂಡಿದ್ದೆ. ಆದರೆ ಇದು ಮಕ್ಕಳೆಲ್ಲ ಈ ಮೊಸರು ಜೊತೆ ಇಷ್ಟಪಡಲ್ಲ ಇದನ್ನು. ಅವರಿಗೆ ಟೊಮೊಟೊ ಕೆಚಪ್ಪು ಇಲ್ಲಾಂದರೆ ಚಿಲ್ಲಿ ಸಾಸ್ ಯಾವ್ದಾದ್ರು ಇದ್ದರೆ ಅದ್ರ ಜೊತೆಗೆ ಸರ್ವ್ ಮಾಡಿ ತುಂಬ ಚೆನ್ನಾಗಾಗುತ್ತೆ. ನನ್ನ ಮಗ ಅದರಲ್ಲೇ ತಿಂದಿದ್ದು, ಟೊಮೊಟೊ ಕೆಚಪ್ ಮತ್ತು ಚಿಲ್ಲಿ ಸಾಸ್ ಜೊತೆಗೆ, ರೆಡ್ ಚಿಲ್ಲಿ ಸಾಸ್ ಜೊತೆಗೆ ತುಂಬ ಚೆನ್ನಾಗಿ ಅನ್ನಿಸ್ತು. ಮತ್ತು ನನಗೂ ಅಷ್ಟೇ ಮೊಸರಿಗಿಂತ, ಏಕೆಂದರೆ ನಾನು ವಡೆ ಎಲ್ಲ ಮೊಸರಲ್ಲಿ ತಿಂತೀನಿ, ಇದು ನನಗೆ ಅಷ್ಟೊಂದೇನು ಇಷ್ಟ ಆಗಲ್ಲ. ಅಂದರೂ ನಾನು ಮೊಸರು ಜೊತೆಗೆ ಇಷ್ಟ ಆಗೋದ್ರಿಂದ ನಾನು ಮೊಸರು ಜೊತೆಗೆ ತಿಂತೀನಿ ಅಷ್ಟೇ. ಇದು ಸಾಮಾನ್ಯ ಖಾರ ಇರುತ್ತೆ ನೋಡಿ, ಏಕೆಂದರೆ ಈ ಸ್ವೀಟ್ ಕಾರ್ನ್ ಒಂದು ಸ್ವಲ್ಪ ಸ್ವೀಟ್ ಸ್ವೀಟ್ ಇರುತ್ತಲ್ವ, ಅದರಿಂದ ಇದು ಖಾರ ಮಾಡಿಕೊಂಡ್ರೆ ತುಂಬ ಚೆಂದ. ನೋಡಿ, ಮುರಿದ್ಬಿಟ್ಟು ಸಹ ತೋರಿಸ್ತಾ ಇದ್ದೀನಿ, ತುಂಬ ಚೆನ್ನಾಗಾಗಿತ್ತು. ವೆಯ್ಟ್ ಲಾಸ್ ಮಾಡೋರ್ಗಂತೂ ಪರ್ಫೆಕ್ಟ್ ರೆಸಿಪಿ ಇದು, ಖಂಡಿತ ಟ್ರೈ ಮಾಡಿ ವೆಯ್ಟ್ ಲಾಸ್ ಮಾಡೋರು. ಮತ್ತು ಲಂಚ್ ಬಾಕ್ಸ್ಗೂ ಸಹ ತೊಗೊಂಡು ಹೋಗ್ಬೋದು, ತುಂಬ ಇಷ್ಟ ಆಗುತ್ತೆ, ಟೇಸ್ಟ್ ಸಹ ತುಂಬ ಚೆನ್ನಾಗಾಗುತ್ತೆ. ಮತ್ತು ಇದನ್ನು ಒಂದು ಸ್ವಲ್ಪ ಖಾರ ಚಟ್ನಿ ಜೊತೆಗೆ ತಿಂದರೆ ಒಳ್ಳೆಯದು ಮೊಸರುಗಿನ್ನ. ತೆಂಗಿನಕಾಯಿ ಚಟ್ನಿ ಮಾಡ್ಕೊಂಬಿಡಿ, ತುಂಬ ಚೆನ್ನಾಗಾಗುತ್ತೆ ತೆಂಗಿನಕಾಯಿ ಚಟ್ನಿಗಂತೂ.
ಮೊಸರುಗಿನ್ನ ನನಗೆ ಸಾಸ್ ಜೊತೆಗೆ ತುಂಬ ಇಷ್ಟ ಆಯಿತು. ನಾನು ಅಲ್ಲೇ ತಿಂದುಬಿಟ್ಟು ನೋಡಿದೆ, ನನಗೆ ತುಂಬ ಇಷ್ಟ ಆಯಿತು ಅದು. ಅದರಿಂದ ಕೈ ಸಹ ತೋರಿಸ್ತಾ ಇದ್ದೀನಿ ನೋಡಿ. ಈಗ ಮೊಸರು ಜೊತೆಗೂ ತಿನ್ನೋಣ ಅಂತ ಒಂದು ಬೈಟ್ ತೊಗೋತಾ ಇದ್ದೀನಿ. ಆದರೆ ಅಷ್ಟು ಮೊಸರು ಜೊತೆಗೆ ಅಷ್ಟು ಚೆಂದ ಅನ್ನಿಸ್ಲಿಲ್ಲ. ಸ್ವೀಟ್ ಇರುತ್ತಲ್ವ, ಒಂದು ಸ್ವಲ್ಪ ಅಷ್ಟು ಚೆಂದ ಅನ್ನಿಸ್ಲಿಲ್ಲ. ಮಾತ್ರ ಹಾಗೆ ತಿನ್ನಲಿಕ್ಕೂ ಚೆನ್ನಾಗಿತ್ತು, ಮಾತ್ರ ಸಾಸ್ ಜೊತೆಗಂತೂ ತುಂಬ ಚೆನ್ನಾಗಿತ್ತು. ಪರ್ಫೆಕ್ಟ್ ರೆಸಿಪಿ ಅಂತ ಹೇಳ್ಬೋದು ಸಾಸ್ ಜೊತೆಗೆ. ರೆಸಿಪಿ ಇಷ್ಟ ಆದರೆ ನೀವು ಟ್ರೈ ಮಾಡಿ. Thanks for watching. Bye.